ಪರಮ ಪೂಜ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮಿಗಳವರ ಚರಣ ಕಮಲಗಳಲ್ಲಿ ನಮಸ್ಕರಿಸಿ, ಈ ಕಾರ್ಯಕ್ರಮದಲ್ಲಿ ತಡ ಆದರೂ ಕೂಡ ಉಪಸ್ಥಿತರಾಗಿರುವ ನ್ಯಾಯಮೂರ್ತಿಗಳಾದ ಲಿಂಗಪ್ಪ ನಾರಾಯಣಸ್ವಾಮಿಯವರೇ, ನ್ಯಾಯಮೂರ್ತಿಗಳಾದ ಬಿಲ್ಲಪ್ಪ ಅವರೇ ಹಾಗೂ ಈ ಭಾಗದ ಶಿವಮೊಗ್ಗ ಭದ್ರಾವತಿ ಪರಿಸರದಲ್ಲಿ ನ್ಯಾಯಾಂಗದಲ್ಲಿ ಸೇವೆ ಸಲ್ಲಿಸುತ್ತಿರುವ ನ್ಯಾಯಾಧೀಶರುಗಳೇ ಹಾಗೂ ಈ ಸುಂದರ ಸಮಾರಂಭವನ್ನು ಅತ್ಯಂತ ಶ್ರದ್ಧೆಯಿಂದ ಇಷ್ಟು ಹೊತ್ತು ತಮ್ಮ ತಾಳ್ಮೆಯಿಂದ ನೋಡ್ತಾ ಇರುವಂತಹ, ಕೇಳ್ತಾ ಇರುವಂತಹ ಶರಣ ಶರಣೆಯರೇ, ನ್ಯಾಯಾಂಗ ಮತ್ತು ಸಮಾಜ ಅನ್ನುವಂಥ ವಿಷಯದಲ್ಲಿ ಇವತ್ತಿನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದಕ್ಕೊಂದು ಅರ್ಥವೂ ಇದೆ. ಯಾಕೆಂದರೆ ಪರಮ ಪೂಜ್ಯರು ಕೇವಲ ಅನ್ನದಾನ, ಅಕ್ಷರದಾನ ಮಾತ್ರ ಅಲ್ಲ, ನ್ಯಾಯದಾನವನ್ನು ಕೂಡ ಮಾಡ್ತಾ ಇದ್ದಾರೆ. ಪ್ರಾಯಶಃ ನ್ಯಾಯದಾನವನ್ನು ಮಾಡ್ತಿರ್ತಕ್ಕಂತಹ ಒಂದೇ ಒಂದು ಮಠ ಅಂತ ಇದ್ದರೆ ಅದು ತರಳಬಾಳು ಮಠ. ಈ ಭಾಗದಲ್ಲಿ ಜನರಿಗೆ ಯಾವುದೇ ಸಮಸ್ಯೆ ಆದರೆ, ಮಠದ ಶಿಷ್ಯರಿಗೆ, ಭಕ್ತರಿಗೆ ಏನೇ ತೊಂದರೆ ಆದರೆ ಅವರು ನೇರವಾಗಿ ತರಳಬಾಳು ಮಠಕ್ಕೆ ಬಂದು ಪೂಜ್ಯರನ್ನು ವಿನಂತಿ ಮಾಡಿಕೊಳ್ಬೋದು, ಅರಿಕೆ ಮಾಡಿಕೊಳ್ಬೋದು. ಅದಕ್ಕೋಸ್ಕರನೇ ಪರಮ ಪೂಜ್ಯರು ಶಿವಮೂರ್ತಿಗಳಲ್ಲ, ಅವರು ನ್ಯಾಯಮೂರ್ತಿಗಳು, ತರಳಬಾಳು ಮಠದ ನ್ಯಾಯಮೂರ್ತಿಗಳು ಅಂತ ಅವರನ್ನು ಸಂಬೋಧಿಸುವುದು ಸೂಕ್ತ ಅನಿಸುತ್ತೆ. ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರುಗಳು ತೀರ್ಮಾನಗಳನ್ನು ಮಾಡ್ತಾ ಇದ್ರು. ವೇದ, ಉಪನಿಷತ್ತು ಅಥವಾ ಶ್ರುತಿ, ಸ್ಮೃತಿ ಈ ಥರದ ವಾಕ್ಯಗಳ ಮುಖಾಂತರ ಸಮಾಜದಲ್ಲಿ ಯಾವುದನ್ನು ಮಾಡಬಾರ್ದು, ಯಾವುದನ್ನು ಮಾಡಬಹುದು, ಡೂಸ್ ಆ್ಯಂಡ್ ಡೋಂಟ್ಸ್ ಅಂತ ಕರಿತೀವಿ, ಅದನ್ನೇ ಧರ್ಮ ಅಂತ ಹೇಳ್ತೀವಿ. ಯಾವುದನ್ನು ಮಾಡಬಹುದು, ಯಾವುದನ್ನು ಮಾಡಬಾರದು, ಅದನ್ನು ಶ್ರುತಿ, ಸ್ಮೃತಿ, ಪುರಾಣ, ರಾಮಾಯಣ, ಮಹಾಭಾರತ ಎಲ್ಲವೂ ನಮಗೆ ಹೇಳ್ತು. ಆ ಕಾಲದಲ್ಲಿ ಕೋರ್ಟ್ ಇರಲಿಲ್ಲ, ನ್ಯಾಯಾಂಗ ವ್ಯವಸ್ಥೆ ಅಂತ ಇರಲಿಲ್ಲ. ಆದರೆ ತದನಂತರದಲ್ಲಿ ರಾಜ ಮಹಾರಾಜರುಗಳು ನ್ಯಾಯ ತೀರ್ಮಾನವನ್ನು ಮಾಡುವಂಥ ಪದ್ಧತಿ ಬಂತು. ಹಾಗಾಗಿ ರಾಜನನ್ನು ಪ್ರತ್ಯಕ್ಷ ದೇವರು ಅಂತ ಕರೆದ್ವಿ. King can do no wrong ಅಂತ ಹೇಳಿದ್ವಿ. ರಾಜ ಏನು ಹೇಳ್ತಾನೋ ಅದೇ ನಮಗೆ ವೇದವಾಕ್ಯ ಆಯಿತು. ಸೊ ಹಾಗಾಗಿ ರಾಜನ ಅಂಗಳದಲ್ಲಿ ಎಲ್ಲವೂ ತೀರ್ಮಾನ ಆಗ್ತಾ ಇತ್ತು. ಕಾಲಕ್ರಮೇಣ ಬ್ರಿಟಿಷ್ ಆಳ್ವಿಕೆ ಬಂತು. ಈಗಾಗಲೇ ಉಲ್ಲೇಖ ಮಾಡಿದ್ರು ಮಾನ್ಯ ನ್ಯಾಯಮೂರ್ತಿಗಳು. ಅವರು ತಂದು ನಮ್ಮ ಮೇಲೆ ಕಾನೂನನ್ನು ಪ್ರಯೋಗ ಮಾಡಿ ಹೇರಿದ್ರು. ಅದರ ಪ್ರತಿಫಲವಾಗಿ ಒಂದಷ್ಟು ಕಾನೂನುಗಳಾಗಿ ಬಂತು. ಈ ಕಾನೂನುಗಳೇನು ಹೊಸದಾಗಿ ಏನು ಬಂದಿಲ್ಲ.
ಇದು ಹಿಂದಿಂದನೂ ಆಚರಣೆಯಲ್ಲಿದ್ದಂಥದ್ದೇ. ಹಾಗಾಗಿ ಉದಾಹರಣೆಗೆ ಗಾವೋ ವಿಶ್ವಸ್ಯ ಮಾತರಹ ಅಂತ ಹೇಳ್ತೀವಿ, ಗೋಹತ್ಯೆ ಮಾಡಬಾರ್ದು, ಅಹಿಂಸಾ ಪರಮೋ ಧರ್ಮ, ಇದಕ್ಕೆ ಕಾನೂನನ್ನು ತಂದರು. ಯಾಕೆ ತಂದರು ಅಂದರೆ ದೇಶದಲ್ಲಿ ಹಿಂಸೆ ಪ್ರಾರಂಭವಾಯಿತು, ಜನರ ರೀತಿ ಜನರ ನೀತಿ ಬದಲಾದ್ರಿಂದಾಗಿ ಕಾನೂನನ್ನು ತಂದು ಹಿಂಸೆಯನ್ನು ನಿಯಂತ್ರಣ ಮಾಡಬೇಕಾಗಿ ಬಂತು. ಅದೇ ರೀತಿ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಹೇಳ್ತೀವಿ. ಅಂದರೆ ಮಹಿಳೆಗೆ ಪೂಜನೀಯವಾಗಿ ಕಾಣಬೇಕು, ಮಹಿಳೆಯನ್ನು ಪೂಜಬೇಕು. ಅದರ ಅರ್ಥ ಪೂಜೆ ಮಾಡಬೇಕು ಅಂತಲ್ಲ, ಗೌರವದಿಂದ ಕಾಣಬೇಕು, ಅವರಿಗೆ ಸರಿಯಾದ ಸ್ಥಾನಮಾನವನ್ನು ಕೊಡಬೇಕು ಅಂತ. ಅದಕ್ಕೋಸ್ಕರನೇ ನಾವು ಅವ್ರನ್ನ ತಾಯಿ ಸ್ವರೂಪವಾಗಿ, ದೇವಿಯ ಸ್ವರೂಪವಾಗಿ ನೋಡಿದ್ವಿ. ನಮ್ಮಲ್ಲಿ ಫೈನಾನ್ಸ್ ಮಿನಿಸ್ಟ್ರಿ ಯಾರು ಅಂದರೆ ಲಕ್ಷ್ಮೀ ದೇವಿ, ನಮ್ಮಲ್ಲಿ ಹೋಮ್ ಮಿನಿಸ್ಟ್ರಿ ಯಾರು ಅಂತ ಹೇಳಿದರೆ ದುರ್ಗಾದೇವಿ, ನಮ್ಮಲ್ಲಿ ಎಜುಕೇಷನ್ ಮಿನಿಸ್ಟ್ರಿ ಯಾರು ಅಂತ ಕೇಳಿದರೆ ಸರಸ್ವತಿ ದೇವಿ. ಹೀಗಾಗಿ ನಾವು ಪೂಜ್ಯ ಭಾವದಿಂದ ಕಾಣಬೇಕು ಅಂತ. ಆದರೆ ಕಾಲಕ್ರಮೇಣ ಆಕ್ರಮಗಳು, ಅತ್ಯಾಚಾರಗಳು, ಅನಾಚಾರಗಳು ಬಂದಿದ್ದರಿಂದಾಗಿ ನಾನಾ ಥರದ ಕಾನೂನುಗಳನ್ನು ತರಬೇಕಾಯಿತು. ಕೆಲವೊಂದು ಕಾನೂನುಗಳು ಸಮಾಜ ಬದಲಾದ್ರಿಂದಾಗಿ ಬಂತು, ಕೆಲವೊಂದು ಸಮಾಜ ಬದಲಾದ್ರಿಂದಾಗಿ ಕಾನೂನು ಬಂತು. ಈ ಥರ ಎರಡು ರೀತಿಯ ಆಯಾಮಗಳಿದೆ. ಈಗ ಉದಾಹರಣೆಗೆ ಹೇಳೋದಾದರೆ ಸತಿ ಪದ್ಧತಿ ಇತ್ತು ಆವಾಗಿನ ಕಾಲದಲ್ಲಿ, ಅದು ಸರಿ ಇದ್ದಿರ್ಬೋದು, ಆ ಕಾಲಕ್ಕೆ ಅದು ಸರಿ ಅಂತ ಅನಿಸಿರ್ಬೋದು. ಆದರೆ ನಂತರ ಹಿಂದಿನ ಯಾವುದೋ ಒಂದು ಆ ಕಾಲದ ತೀರ್ಮಾನವನ್ನು ಅದೇ ರೀತಿ ಮುಂದುವರಿಸುವುದು ಸರಿಯಲ್ಲ ಅಂತ ಕಾನೂನು ಬಂತು, ಸತಿ ಪದ್ಧತಿ ಅಬಾಲಿಷನ್ ಆಯಿತು. ಚೈಲ್ಡ್ ಮ್ಯಾರೇಜ್ ಆ್ಯಕ್ಟ್ ಹೊಸದಾಗಿ ಬಂತು. ಹಿಂದಿನ ಕಾಲದಲ್ಲಿ ಆವಾಗಿನ ಕಾಲಕ್ಕೆ ಅನುಕೂಲವಾಗಿ ಅದು ಇದ್ದಿರ್ಬೋದು, ಆದರೆ ತದನಂತರದಲ್ಲಿ ಚೈಲ್ಡ್ ಮ್ಯಾರೇಜ್ ಅದೊಂದು ಅನಿಷ್ಟ ಪದ್ಧತಿ ಅಂತ ಮನಗಂಡು ಚೈಲ್ಡ್ ಮ್ಯಾರೇಜ್ ರಿಸ್ಟ್ರೇಂಟ್ ಆ್ಯಕ್ಟ್ ಬಂತು. ಈಗಾಗಲೇ ಉಲ್ಲೇಖ ಮಾಡಿದ್ರು, ವರದಕ್ಷಿಣೆ ವಿರೋಧಿ ಕಾನೂನುಗಳು ಬಂತು ನಮ್ಮ ದೇಶದಲ್ಲಿ. ಯಾಕೆ ಬಂತು ಅಂದರೆ, ಹಿಂದಿನ ಒಂದು ಕಾಲ ಇತ್ತು, ಮದುವೆ ಆಗುವಾಗ ಹೆಣ್ಣೆತ್ತ ತಂದೆ ವರದಕ್ಷಿಣೆಯನ್ನು ಕೊಟ್ಟು ಕೊಡಬೇಕಿತ್ತು. ಈಗಿನ ಕಾಲದಲ್ಲಿ ಆ ಪರಿಸ್ಥಿತಿ ಇಲ್ಲ, ಎಲ್ಲ ಕಡೆ ಈಗ ಬದಲಾಗಿದೆ. ಮುಂದೆ ಈ ಕಾನೂನಿನಲ್ಲಿ ಬದಲಾವಣೆ ಬರ್ಬೋದು. ಯಾಕೆಂದರೆ ಕಾನೂನು ಅನ್ನುವಂಥದ್ದು ನಿಂತ ನೀರಲ್ಲ, ಅದು ಸಮಾಜದೊಂದಿಗೆ ಹೆಜ್ಜೆ ಹೆಜ್ಜೆ ಹಾಕ್ತಾ ಹೋಗ್ತದೆ. ಸಮಾಜ ಮತ್ತು ಕಾನೂನು ಅಥವಾ ನ್ಯಾಯಾಂಗ ಅದು ಒಂದೇ ನಾಣ್ಯದ ಎರಡು ಮುಖ ಇದ್ದ ಹಾಗೆ. ಮುಂದಿನ ದಿನಗಳಲ್ಲಿ ಈ ಕಾನೂನಿನಲ್ಲಿ ಬದಲಾವಣೆ ಬೇಕಾಗ್ಬೋದು. ಯಾಕೆ ಅಂದರೆ ಹೆಚ್ಚಿನ ಪ್ರಕರಣಗಳಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ, ವರದಕ್ಷಿಣೆ ಕಿರುಕುಳದ ಪ್ರಕರಣಗಳಲ್ಲಿ ಸುಳ್ಳು ಪ್ರಕರಣಗಳೇ ಜಾಸ್ತಿ ಆಗ್ತಾ ಇದೆ. ನಿಜವಾದ ವರದಕ್ಷಿಣೆ ಪ್ರಕರಣ ಎಲ್ಲೋ ಒಂದು ಕಡೆ ಹಳ್ಳಿಯಲ್ಲೋ ಇನ್ನೊಂದು ಯಾವುದೋ ಒಂದು ಗ್ರಾಮೀಣ ಭಾಗದಲ್ಲೋ ಇದ್ದರೆ ಅವರಿಗೆ ನಿಜವಾಗಿ ನ್ಯಾಯ ಸಿಗುವುದಿಲ್ಲ. ಯಾಕೆ ಅಂತ ಕೇಳಿದ್ರೆ, ಇವತ್ತು ನೋಡುವಂಥದ್ದು ಆ ಪ್ರಕರಣಗಳನ್ನು ಸುಳ್ಳು ಪ್ರಕರಣ ಅನ್ನುವಂಥದ್ದೇ ಆಗಿಬಿಟ್ಟಿದೆ. ಮದುವೆಯಾದ ಮಾರನೇ ದಿವಸನೇ ವರದಕ್ಷಿಣೆ ಕೇಸು, ಮದುವೆಯಾಗಿ 15 ದಿವಸಕ್ಕೆ, ಒಂದು ತಿಂಗಳಿಗೆ, ಒಂದು ದಿವಸ ತಾವು ಸಂಸಾರ ಮಾಡಲಿಕ್ಕೆ ಇಲ್ಲ, ಆದರೆ ವರದಕ್ಷಿಣೆ ಕೇಸ್ ಹಾಕ್ತಾರೆ. ಈ ಥರದ ಒಂದು ಕಾಲಘಟ್ಟ ಬಂದಿದೆ. ಹಾಗಾಗಿ ಅದರಲ್ಲಿ ಮಾರ್ಪಾಡುಗಳ ಅವಶ್ಯಕತೆ ಇದೆ ಅಂತ ಅನಿಸುತ್ತೆ. ನನಗೆ ಅನಿಸೋದೇನೆಂದರೆ, ವಚನ ಸಾಹಿತ್ಯದಲ್ಲಿ ಏನನ್ನು ಹೇಳ್ಕೊಟ್ಟಿದ್ದಾರೆ ಅದನ್ನು ಚಾಚು ಚಪ್ಪದೆ ನಾವು ಅರ್ಥೈಸಿಕೊಂಡು ಅದನ್ನು ನಾವು ಅಳವಡಿಸಿಕೊಂಡಿದ್ರೆ ಪ್ರಾಯಶಃ ನ್ಯಾಯಾಲಯಗಳೇ ಬೇಕಾಗ್ತಿರ್ಲಿಲ್ಲ, ಕಾನೂನೇ ಬೇಕಾಗ್ತಿರ್ಲಿಲ್ಲ, ಈ ನ್ಯಾಯಾಂಗ ಅನ್ನೋ ಒಂದು ವ್ಯವಸ್ಥೆ ಬೇಕಾಗ್ತಿರ್ಲಿಲ್ಲ. ಉದಾಹರಣೆಗೆ ಹೇಳೋದಾದರೆ, ಕಳಬೇಡಿ, ಕೊಲಬೇಡಿ, ಹುಸಿಯ ನುಡಿಯಬೇಡಿ, ಅನ್ಯರಿಗೆ ಅಸಹ್ಯ ಪಡಬೇಡಿ, ಮುನಿಯಬೇಡಿ, ಈ ರೀತಿ ಪ್ರತಿಯೊಂದನ್ನು ಹೇಳ್ಕೊಟ್ಟಿದ್ದಾರೆ ಅಂತ. ಇದೇ ಇವತ್ತು ಕಾನೂನಾಗಿ ಬಂದಿರತಕ್ಕಂಥದ್ದು. ಯಾವುದನ್ನು ಮಾಡಬಾರದು ಅಂತ ಹೇಳಿದ್ದಾರೆ ಅವೆಲ್ಲವನ್ನು ಸಮಾಜ ಯಾವಾಗ ಮಾಡ್ಲಿಕ್ಕೆ ಶುರು ಮಾಡುತ್ತೋ ಆವಾಗ ಕಾನೂನಾಗಿ ಬರಬೇಕಾಯಿತು. ಹಾಗಾಗಿ ಕಾನೂನು ಮತ್ತು ಸಮಾಜ ಒಟ್ಟೊಟ್ಟಿಗೆ ಹೆಜ್ಜೆ ಆಗ್ತಾ ಇರ್ತದೆ. ಕೆಲವೊಂದು ಸಾರಿ ಸಮಾಜ ಕಾನೂನನ್ನು ತರುವಲ್ಲಿ ಕಾರಣ ಆಗ್ತದೆ. ನಮ್ಮ ಸಂವಿಧಾನ, ಲೆಜಿಸ್ಲೇಚರ್, ಎಕ್ಸಿಕ್ಯೂಟಿವ್, ಜುಡಿಷಿಯರಿ, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ. ಶಾಸಕಾಂಗದ ಕೆಲಸ ಮೊದಲು ಬರ್ತದೆ, ಶಾಸನ ಅಲ್ಲಿ ಶುರುವಾಗ್ತದೆ. ಇತ್ತೀಚೆಗೆ ಒಂದು ಕಾನೂನು ಬಂದಿದೆ, ತಮಗೆಲ್ಲರಿಗೂ ಗೊತ್ತಿದೆ, ಅದರ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇದೆ. ಅದು ದ್ವೇಷ ಭಾಷಣ ವಿಧೇಯಕ ಅಂತ. ಇನ್ನೂ ಅದಕ್ಕೆ ರಾಜ್ಯಪಾಲರ ಅಂಕಿತ ಅಥವಾ ಅದು ಕಾನೂನು ಜಾರಿಗೆ ಬರಲಿಲ್ಲ, ಬಟ್ ಚರ್ಚೆ ಆಗಿದೆ. ಆ ಕಾನೂನಿನಲ್ಲಿ ಅದೇನಾದ್ರು ಜಾರಿಗೆ ಬಂದರೆ ಅದರ ಪರಿಣಾಮ ಸಮಾಜದ ಮೇಲೆ ಯಾವ ರೀತಿ ಆಗ್ಬೋದು ಅಂತ ಒಂದು ಸಾರಿ ನಾವು ಎಲ್ಲರೂ ಯೋಚನೆ ಮಾಡಬೇಕು. ನಾವು ಅದರಲ್ಲಿ ಎರಡು ಆಯಾಮಗಳಿದೆ. ಒಂದನೆಯದಾಗಿ, ಯಾರಾದರೂ ದ್ವೇಷ ಭಾಷಣ ಮಾಡಿದರೆ ಅವರ ಮೇಲೆ 7 ವರ್ಷಕ್ಕೂ ಮೇಲಿನ ಸಜೆಯನ್ನು ಕೊಡುವಂಥ ಒಂದು ಅವಕಾಶ ಇದೆ. ಯಾರಾದರೂ ಭಾಷಣ ಮಾಡುವಂಥದ್ದು ಅಥವಾ ಆ ಭಾಷಣದ ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಕೃತ್ಯ ಮಾಡೋದಾದರೆ ಅದನ್ನು ತಡೆಯುವಂಥ ಅವಕಾಶ ಇದೆ. ಇದರ ತೊಂದರೆ ಯಾರಿಗಾಗ್ಬೋದು, ಇದರ ದುಷ್ಪರಿಣಾಮ ಹೇಗಾಗ್ಬೋದು ಅನ್ನೋದ್ರ ಬಗ್ಗೆ ಎರಡು ಮಾತು ಹೇಳ್ತೇನೆ. ಅದು ಅದರ ಮೆರಿಟ್ಗಿಂತ ಜಾಸ್ತಿ ಡಿಮೆರಿಟ್ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಉದಾಹರಣೆಗೆ, ಪರಮ ಪೂಜ್ಯರು ಏನೋ ಒಂದು ಸಂದೇಶವನ್ನು ಕೊಡಬೇಕು, ಏನೋ ಒಂದು ಕರೆಯನ್ನು ಕೊಡಬೇಕು, ಅವರ ಮೇಲೆ ನಾಳೆ ಕೇಸ್ ಹಾಕುವಂಥ ಸಾಧ್ಯತೆ ಬರ್ತದೆ, ದ್ವೇಷ ಭಾಷಣ ಮಾಡಿದ್ದಾರೆ ಅಂತ. ಯಾರೋ ಒಬ್ಬ ಕಲಾವಿದ ಒಂದು ಚಿತ್ರವನ್ನು ಬರಿಬೋದು. ಆ ಚಿತ್ರವನ್ನು ಬರೆದಾಗ ಆ ಕಲಾವಿದ ಚಿತ್ರವನ್ನು ಅವನಿಗೆ ಯಾವುದೇ ರೀತಿಯ ದುರುದ್ದೇಶ ಇರುವುದಿಲ್ಲ. ಯಾಕೆ ಮಾಡಿರ್ಬೋದು ಅಂದರೆ, ಒಂದಷ್ಟು ಜನಕ್ಕೆ ಜಾಗೃತಿ ಮೂಡಿಸ್ಲಿಕ್ಕೆ, ಒಂದಷ್ಟು ಜನಕ್ಕೆ ತಮ್ಮನ್ನು ತಾವು ಅರಿಯಲಿಕ್ಕೆ, ಅಥವಾ ತಮ್ಮ ಸಂಸ್ಕೃತಿಯನ್ನು, ಪರಂಪರೆಯನ್ನು, ಅಥವಾ ನಾವು ಹೇಗಿರಬೇಕು ಅನ್ನೋದನ್ನು ಹೇಳಲಿಕ್ಕೋಸ್ಕರ ಅವನು ಮಾಡಿರ್ಬೋದು, ಅಥವಾ ಒಂದು ಪಾಸಿಟಿವ್ ಕ್ರಿಟಿಕ್ ಇರ್ಬೋದು. ಅದು ಸಂವಿಧಾನದ ಪರಿಚಯದ ಅಭಿವ್ಯಕ್ತಿ ಸ್ವಾತಂತ್ರ್ಯದ ವ್ಯಾಪ್ತಿಗೆ ಒಳಪಟ್ಟಿರ್ತದೆ. ಅದನ್ನು ಅವನು ಚಿತ್ರ ಬರೆದಾಗ ಅವನನ್ನು 7 ವರ್ಷ ಒಳಗೆ ಹಾಕೋದು, ಅವನಿಗೆ ಬೇಲ್ ಸಿಗಬಾರದು, ಅವನಿಗೆ ಡೈರೆಕ್ಟಾಗಿ ಅವನನ್ನು ಅರೆಸ್ಟ್ ಮಾಡುವಂಥದ್ದು, ಇಂತಹ ಒಂದು ಕಾನೂನಿನ ತರುವಂಥ ಸನ್ನಿವೇಶ ಇದೆ. ಅದೇ ರೀತಿ ಒಬ್ಬ ಕವಿ ಬರಿಬೋದು, ಒಂದು ಕವಿತೆ ಬರೀತಾನಪ್ಪ, ಹಾಗಾದರೆ ಅವನಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ವಾ? ಅವನೇನೋ ಒಂದು ಬರೆದ ಅವನ ಅನಿಸಿಕೆ, ಅವನಿಗೆ ಯಾರ ಮಧ್ಯೆಯೋ ದ್ವೇಷವೋ ವೈಮನಸ್ಸೋ ಮೂಡಿಸುವಂಥ ಭಾವನೆ ಇರಲಿಕ್ಕಿಲ್ಲ. ಇದೇ ರೀತಿ ಯಾರೋ ಒಂದು ಭಾಷಣ ಮಾಡ್ಬೋದು, ಯಾರೋ ಒಬ್ಬರು ಪತ್ರಕರ್ತರು ಒಂದು ಆರ್ಟಿಕಲ್ ಬರಿಬೋದು, ಅವರಿಗೆ ತೋಚಿದ್ದು ಅವರ ಮನಸ್ಸಿನ ಒಂದು ಭಾವನೆಯನ್ನು ಹಂಚಿಕೊಳ್ಳುವಂಥದ್ದು ಹೊರತು ಯಾರನ್ನೋ ನೋಯಿಸುವಂಥದ್ದು ಅಥವಾ ಯಾರ ಹತ್ರ ಸಂಘರ್ಷ ಮಾಡುವಂಥ ಇರಲಿಕ್ಕಿಲ್ಲ. ಆದರೆ ಅಂತಹ ಸಂದರ್ಭದಲ್ಲಿ ಈ ಕಾನೂನಿನ ದುರುಪಯೋಗ ಆಗುವಂಥ ಸಾಧ್ಯತೆ ಇದೆ. ಯಾಕೆ ಆಗ್ತದೆ ಅಂತ ಹೇಳಿದ್ರೆ, ಅಂತಹ ಕಂಪ್ಲೇಂಟ್ಗಳು ಬಂದರೆ, ಅಂತಹ ಒಂದು ಕೇಸನ್ನು ದಾಖಲು ಮಾಡುವಂಥ ಸಂದರ್ಭ ಬಂದರೆ ಅದನ್ನು ಯಾರು ತೀರ್ಮಾನ ಮಾಡಬೇಕಂದ್ರೆ ಸ್ಟೇಷನ್ ಹೌಸ್ ಆಫೀಸರ್ ಮಾಡಬೇಕು. ಆ ಸ್ಟೇಷನ್ ಹೌಸ್ ಆಫೀಸರ್ಗೆ ಅದನ್ನು ಇದು ಸಂವಿಧಾನದ ವ್ಯಾಪ್ತಿಯನ್ನು ನೋಡಿ, ಈ ಮಾತಾಡಿರುವಂಥ ಮಾತು ಆ ವ್ಯಾಪ್ತಿಯ ಒಳಗೆ ಬರ್ತದ ಅಥವಾ ಇದು ಒಂದು ಒಫೆನ್ಸ ಅನ್ನುವಂಥದ್ದು ನೋಡುವಂತಹ, ಅದಕ್ಕೆ ಬೇಕಾದಂತಹ ಸಂಪನ್ಮೂಲ, ಅದಕ್ಕೆ ಬೇಕಾದಂಥ ಜ್ಞಾನವೋ, ಅದಕ್ಕೆ ಬೇಕಾದಂತಹ ಒಂದು ಮನಸ್ಸು ಯಾವುದು ಇರ್ತದೋ ಹೇಳಲಿಕ್ಕಾಗಲ್ಲ. ಯಾಕಂದರೆ ಸರ್ಕಾರದ ಒತ್ತಡಕ್ಕೆ ಮಣಿದು ಇಂತಹ ಕೇಸ್ಗಳನ್ನು ಹಾಕಿ ಅಮಾಯಕರನ್ನು ಒಳಗೆ ಹಾಕುವಂಥ ಸಂದರ್ಭ ಕೂಡ ಇರ್ತದೆ. ಹೀಗಾಗಿ ಕಾನೂನು ಯಾವುದು ಬರ್ತದೋ ಅದು ಹೇಗೆ ಬರ್ತದೋ ಅನ್ನೋದು ಚರ್ಚೆ ಆಗಬೇಕು, ಸದನಗಳಲ್ಲಿ ಚರ್ಚೆ ಆಗಬೇಕು. ಅದಕ್ಕೋಸ್ಕರ ಕಾನೂನು ತಿಳಿದವರು ಇವತ್ತು ಸದನಗಳಲ್ಲಿ ಅಥವಾ ಲೆಜಿಸ್ಲೇಚರ್ನಲ್ಲಿ ಇರುವಂಥ ಅವಶ್ಯಕತೆ ಇದೆ. ಹೆಚ್ಚು ಸಮಯವನ್ನು ತೆಗೆದುಕೊಳ್ಳದೆ ಈ ಅವಕಾಶಕ್ಕಾಗಿ ವಂದಿಸಿ, ಇಷ್ಟು ತಡ ಆದರೂ ಕೂಡ ಅತ್ಯಂತ ಶ್ರದ್ಧೆಯಿಂದ ತಾಳ್ಮೆಯಿಂದ ಕೇಳಿದ ನಿಮಗೆಲ್ಲ ನನ್ನ ವಂದನೆಗಳನ್ನು ಸಲ್ಲಿಸಿ, ಮತ್ತೊಮ್ಮೆ ಈ ಅವಕಾಶಕ್ಕೆ ಪೂಜ್ಯರಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.